ಆತ್ಮೀಯ ರೈತ ಬಾಂಧವರ, ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಪಶುವೈದ್ಯಕೀಯ ಮಹಾವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಸಹ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಉಮೇಶ್ ಬಿ ಯು ಅವರು ಇದ್ದಾರೆ. ಅವರು ಇಂದು ನಮಗೆ ಬೇಸಿಗೆಯಲ್ಲಿ ಕೋಳಿಗಳ ನಿರ್ವಹಣೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ, ನಮಸ್ಕಾರ.
ಹಾಂ ನಮಸ್ಕಾರ.
ಪ್ರಾರಂಭದಲ್ಲಿ ಬೇಸಿಗೆಯಲ್ಲಿ ಕೋಳಿಗಳ ನಿರ್ವಹಣೆ ಕುರಿತು ಹೇಳೋದಾದ್ರೆ ಕೋಳಿಗಳ ಮಹತ್ವ ಯಾವ ರೀತಿ ಇದೆ ಅಂತ ಹೇಳ್ತೀರಿ?
ಕೋಳಿ ಸಾಕಾಣಿಕೆ ಕೃಷಿ ಆರ್ಥಿಕತೆಯ ಒಂದು ಮುಖ್ಯ ಭಾಗವಾಗಿದ್ದು, ಈ ಕೃಷಿಯ ಜೊತೆ ಭಾಳಷ್ಟು ಜನ ಈಗ ಕೋಳಿ ಸಾಕಾಣಿಕೆ ಮಾಡ್ತಾರೆ. ಅದರಲ್ಲಿ ಮುಖ್ಯ ಪಶುಪಾಲನೆಯಲ್ಲಿ ಅತ್ಯಂತ ಹೆಚ್ಚಿನ ಲಾಭದಾಯಕ ಉದ್ಯಮ ಅಂದರೆ ಹಂದಿ ಸಾಕಾಣಿಕೆ ಬಿಟ್ಟರೆ ಕುರಿ ಸಾ ಕೋಳಿ ಸಾಕಾಣಿಕೆ. ನಂತರ ಈಗ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯವು ದೇಶದಲ್ಲಿ ಮಾಂಸದ ಕೋಳಿ ಉತ್ಪಾದನೆಯಲ್ಲಿ ಐದನೇ ಸ್ಥಾನದಲ್ಲಿದ್ದು, ಮೊಟ್ಟೆ ಕೋಳಿ ಉತ್ಪಾದನೆಯಲ್ಲಿ ಆರನೇ ಸ್ಥಾನದಲ್ಲಿದೆ. ಮುಖ್ಯವಾಗಿ ನಮ್ಮ ರಾಜ್ಯದ ಮೈಸೂರು, ಬೆಂಗಳೂರು, ದಾವಣಗೆರೆ, ಕೋಲಾರ ಈ ಭಾಗದಲ್ಲಿ ಮಾಂಸದ ಕೋಳಿ ತಳಿಗಳನ್ನು ಕಾಣಬಹುದಾಗಿದೆ. ಅದೇ ರೀತಿ ಮೊಟ್ಟೆ ತಳಿಗಳನ್ನು ಮೈಸೂರು, ಬೆಂಗಳೂರು, ಆನಂತರ ಹಾವೇರಿ, ಕೊಪ್ಪಳ, ಬಳ್ಳಾರಿ ಈ ಭಾಗಗಳಲ್ಲಿ ಹೆಚ್ಚಾಗಿ ಕಾಣಬಹುದು. ಆನಂತರ ಕರ್ನಾಟಕವು ಇತ್ತೀಚಿನ ದಿನಗಳಲ್ಲಿ ಈ ಕೋಳಿ ಸಾಕಾಣಿಕೆಯಲ್ಲಿ ಗಮನೀಯ ಪ್ರಗತಿಯನ್ನು ಸಾಧಿಸಿದೆ.
ಇದು ಬಿಟ್ಟು ಕರ್ನಾಟಕ ಬಿಟ್ಟು ಉಳಿದ ಕಡೆ ಮಾತಾಡೋದಾದ್ರೆ ಯಾವ ರೀತಿಯಾದ ಒಂದು ಇದನ್ನ ಸಾಕಾಣಿಕೆ ಮಹತ್ವ ಪಡೆದಿದೆ ಅಂತ ಹೇಳ್ತೀರಿ ಸರ್?
ಈಗ ತಮಗೆಲ್ಲ ಗೊತ್ತೇ ಇದೆ, ಕೋವಿಡ್ ಅಂತ ಒಂದು ಸಂದರ್ಭದಲ್ಲಿ ಭಾಳಷ್ಟು ಜನ ಈ ಉದ್ಯೋಗಿಗಳು ಬೆಂಗಳೂರಿಂದ ಇರ್ಬೋದು ಅಥವಾ ಬೇರೆ ಬೇರೆ ಪಟ್ಟಣಗಳಿಂದ ಎಲ್ಲ ಹಳ್ಳಿ ಕಡೆ ಬಂದು ಈ ಕೋಳಿ ಸಾಕಾಣಿಕೆಯನ್ನು ಕೈಗೊಂಡು ಸಾಕಷ್ಟು ಲಾಭವನ್ನು ಪಡೆದುಕೊಂಡಂಥ ನಿದರ್ಶನಗಳಿದ್ದಾವೆ. ಅನಂತರ ನಮ್ಮ ದೇಶ ಈಗ ವಿಶ್ವದಲ್ಲೇ ಎರಡನೇ ಸ್ಥಾನದಲ್ಲಿದೆ ಮೊಟ್ಟೆ ಉತ್ಪಾದನೆಯಲ್ಲಿ. ಅದೇ ರೀತಿ ಮಾಂಸದ ಉತ್ಪಾದನೆಯಲ್ಲಿ ಆರನೇ ಸ್ಥಾನ, ಮಾಂಸದ ಕೋಳಿ ಉತ್ಪಾದನೆಯಲ್ಲಿ ಆರನೇ ಸ್ಥಾನದಲ್ಲಿದ್ದು, ಈ ಸರಾಸರಿ ಒಂದು ವ್ಯಕ್ತಿ ಒಂದು ವರ್ಷಕ್ಕೆ ಸುಮಾರು ನೂರ ಎಂಬತ್ತು ಮೊಟ್ಟೆಗಳನ್ನು ಸೇವನೆ ಮಾಡಬೇಕು ಅಂತೇಳಿ ಭಾರತೀಯ ವೈದ್ಯಕೀಯ ಪರಿಷತ್ ಹೇಳುತ್ತೆ. ಆದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ದೇಶದ ಸರಾಸರಿ ಮೊಟ್ಟೆ ಉತ್ಪಾದನೆ ತಗೊಂಡ್ರೆ ಅದು ಸುಮಾರು ನೂರ ಹತ್ತರಿಂದ ನೂರ ಹತ್ತಕ್ಕೆ ಬಂದಿದೆ. ಇನ್ನು ಈ ನೂರ ಎಂಬತ್ತರವರೆಗೂ ನಾವು ಟಾರ್ಗೆಟ್ ಅಚೀವ್ ಮಾಡಬೇಕು ಅಂದರೆ ನಮಗೆ ಸಾಕಷ್ಟು ಸ್ಕೋಪ್ ಇದೆ ಅಂತ ಹೇಳ್ಬೋದು ಕೋಳಿ ಸಾಕಾಣಿಕೆ ಉದ್ಯಮಕ್ಕೆ.
ಇತ್ತೀಚಿನ ದಿನದಲ್ಲಿ ಯಾವ ಕೋಳಿಗಳನ್ನು ಸಾಕಿದ್ರೆ ಈ ಒಂದು ಆರ್ಥಿಕತೆಯ ಮೇಲೆ ಪರ ಪರಿಣಾಮವಾಗಿ ಬರ್ಬೋದು ಅಂತ ಹೇಳ್ತೀರಿ? ಯಾವ ಕೋಳಿನ ಸಾಕಿದ್ರೆ ಉತ್ತಮ ಅಂತ ಹೇಳ್ತೀರಿ ಸರ್?
ಈ ಕೋಳಿ ಸಾಕಾಣಿಕೆಯಲ್ಲಿ ಮುಖ್ಯವಾಗಿ ನಾವು ಮಾಂಸದ ಕೋಳಿ ಸಾಕಾಣಿಕೆ, ಮೊಟ್ಟೆ ಕೋಳಿ ಸಾಕಾಣಿಕೆ, ಆನಂತರ ನಾಟಿ ಕೋಳಿ ಸಾಕಾಣಿಕೆ ಅಂತೇಳಿ ಮೂರು ಮುಖ್ಯ ವಿಧಗಳನ್ನು ನೋಡ್ಬೋದಾಗಿದೆ. ಇತ್ತೀಚಿನ ದಿನಗಳು ಏನಾಗ್ತಿದೆ ಅಂದರೆ ಈ ಸಾವಯವ ಕೃಷಿ, ಅನಂತರ ಸಾವಯವ ಕೋಳಿ ಉತ್ಪಾದನೆ ಅಂತೇಳಿ ಭಾಳಷ್ಟು ಜನ ಕಸ್ಟಮರ್ಸ್ ಸಾವಯವ ಕೋಳಿ ಸಾಕಾಣಿಕೆ ಗಮನ ಕೊಡ್ತಾರೆ. ಅದರಲ್ಲೂ ನಾಟಿ ಕೋಳಿ ಸಾಕಾಣಿಕೆ ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಚಲಿತವಾಗಿ ಕಂಡು ಬರ್ತಾ ಇದೆ. ನಾಟಿ ಕೋಳಿಗಳನ್ನು ಅಂದರೆ ಇದನ್ನು ಸಾಕಲಿಕ್ಕೆ ಏನು ಸಾಕಷ್ಟು ಬಂಡವಾಳ ಬೇಕಿಲ್ಲ. ಆನಂತರ ಇದೊಂದು ಸೈಡ್ ಬಿಸ್ನೆಸ್ ಅಂತ ಹೇಳ್ಬೋದು ನಾವು. ಅಂದರೆ ಬೇರೆ ಒಂದು ಕಸುಬಿನ ಜೊತೆಗೆ ಇದನ್ನು ಮಾಡಲಿಕ್ಕೆ ಮನೆಯಲ್ಲಿರುವಂಥ ಈ ಹೆಣ್ಮಕ್ಳಿರ್ಬೋದು ಅಥವಾ ಮಕ್ಕಳು ಸಹ ಈ ಕೋಳಿ ಸಾಕಾಣಿಕೆಯನ್ನು ನೋಡ್ಕೊಂಡು ಹೋಗ್ಬೋದಾಗಿದೆ. ಅದಾದ ನಂತರ ಈ ಮಾಂಸದ ಕೋಳಿ ಸಾಕಾಣಿಕೆ ಮುಖ್ಯವಾಗಿ ಇದು ಈ ಪ್ರಮುಖವಾಗಿ ಈ ಖಾಸಗಿ ಕಂಪ್ನಿಗಳ ಕೈವಾಡದಲ್ಲಿರೋದ್ರಿಂದ ಅದು ಸ್ವಂತ ಕೋಳಿ ಸಾಕಾಣಿಕೆ ಮಾಡೋದು ಸ್ವಲ್ಪ ಕಷ್ಟಕರವಾಗುತ್ತೆ. ಅದರಲ್ಲಿ ತಾವೆಲ್ಲ ನೋಡಿರ್ಬೋದು, ಈಗ ಇಂಟಿಗ್ರೇಷನ್ ಅಂತ ಹೇಳಿ ಬೈಬ್ಯಾಕ್ ಸಿಸ್ಟಮ್ ಅಂತೇಳಿ ಆ ಥರ ಬಂದಿದೆ. ಆನಂತರ ಮೊಟ್ಟೆ ಕೋಳಿ ಉತ್ಪಾದನೆ, ಮೊಟ್ಟೆ ಕೋಳಿ ಉತ್ಪಾದನೆಗೆ ಸ್ವಲ್ಪ ಹೆಚ್ಚಿನ ಬಂಡವಾಳ ಬೇಕಾಗುತ್ತೆ. ಅದರಲ್ಲೂ ಮೊಟ್ಟೆ ಕೋಳಿ ಉತ್ಪಾದನೆ ಹೆಚ್ಚಿನ ಲಾಭ ಇದೆ. ಅಂದರೆ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅಥವಾ ಈ ಬಂಡವಾಳ ಜಾಸ್ತಿ ತೊಡಗಿಸ್ಬೇಕಾಗುತ್ತೆ ಇದರಲ್ಲಿ.
ಜೊತೆಗೆ ಸರ್, ಇವತ್ತು ನಾವು ಬೇಸಿಗೆ ಕೋಳಿಗಳ ನಿರ್ವಹಣೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಒಂದು ಬೇಸಿಗೆಯಲ್ಲಿ ಕೋಳಿಗಳ ಮೇಲೆ ಈ ಬೇಸಿಗೆ ಯಾವ ರೀತಿಯಾದ ಒಂದು ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರುತ್ತೆ ಅಂತೀರಿ?
ಈ ಕೋಳಿಗಳಲ್ಲಿ ಮನುಷ್ಯರಲ್ಲಿರುವಂತೆ ಬೆವರು ಗ್ರಂಥಿಗಳಿರಲ್ಲ, ಸ್ವೆಟ್ ಗ್ಲ್ಯಾಂಡ್ಸ್ ಅಂತ ಏನು ಹೇಳ್ತೀವಲ್ಲ. ಆನಂತರ ಕೋಳಿಗಳ ಸಾಮಾನ್ಯ ಟೆಂಪ್ರೇಚರ್ ನೂರ ನಾಲ್ಕರಿಂದ ನೂರ ಆರು ಡಿಗ್ರಿ ಫ್ಯಾರನ್ಹೀಟ್ ಇರುತ್ತೆ. ಅಂದರೆ ಸುಮಾರು ಮೂವತ್ತೆಂಟರಿಂದ ನಲವತ್ತೊಂದು ಡಿಗ್ರಿ ಸೆಂಟಿಗ್ರೇಡ್ ಇರುತ್ತೆ. ಕೋಳಿಗಳ ಈ ಸಾಮರ್ಥ್ಯ ಅಂದರೆ ಹೆಚ್ಚಿನ ಇದಾಗಿ ತೊಂ ಮೂವತ್ತೈದು ಡಿಗ್ರಿ ಸೆಂಟಿಗ್ರೇಡ್ವರೆಗೂ ಕೋಳಿಗಳ ಈ ಬೆಳವಣಿಗೆ ಅಥವಾ ಆಹಾರ ಸೇವನೆ ಮೇಲೆ ಉಷ್ಣತೆ ಯಾವುದೇ ಒಂದು ವ್ಯತ್ಯಾಸ ಇರಲ್ಲ. ಏನಾದರೂ ವಾತಾವರಣದ ಉಷ್ಣತೆ ಮೂವತ್ತೈದು ಡಿಗ್ರಿಗಿಂತ ಮೇಲೆ ಹೋದರೆ ಕೋಳಿಗಳು ಪ್ಯಾಂಟಿಂಗ್ ಅಂದರೆ ತೇಕೋದು, ಅವುಗಳ ಆಹಾರ ಸೇವನೆ ಕಡಿಮೆ ಆಗುತ್ತೆ. ಆನಂತರ ಸಾಮಾನ್ಯವಾಗಿ ಕೋಳಿಗಳು ಎರಡರಿಂದ ಎರಡರಷ್ಟು ಅಂದರೆ ನೂರು ಗ್ರಾಮ್ ಆಹಾರ ಸೇವಿಸಿದರೆ ಎರಡು ನೂರರಿಂದ ಎರಡು ನೂರ ಐವತ್ತು ಎಮ್ ಎಲ್ ನೀರು ಕುಡಿತವೆ. ಆದರೆ ಬೇಸಿಗೆಯಲ್ಲಿ ಇದರ ಪರಿಣಾಮ ಮೂರರಿಂದ ನಾಲ್ಕು ಪಟ್ಟು ಜಾಸ್ತಿ ಆಗುತ್ತೆ. ಆನಂತರ ಅವುಗಳ ಮಾಂಸ ದೇಹ ತೂಕ ಕಡಿಮೆ ಆಗುತ್ತೆ. ಮೊಟ್ಟೆ ಕೋಳಿಗಳಲ್ಲಿ ಮೊಟ್ಟೆ ಉತ್ಪಾದನಾ ಸಾಮರ್ಥ್ಯ ಕಡಿಮೆ ಆಗುತ್ತೆ. ಕೆಲವೊಮ್ಮೆ ಈ ಮೊಟ್ಟೆ ಕವಚ ಅಂತ ಹೇಳ್ತೇವೆ ನಾವು, ಶೆಲ್ ಅಂತೇಳಿ, ಅದು ತೆಳುವಾಗುತ್ತೆ. ಆನಂತರ ಕೆಲವೊಂದು ಸಂದರ್ಭದಲ್ಲಿ ಈ ಸ್ಟ್ರೋಕ್ ಅಂತ ಹೇಳ್ತೇವೆ ನಾವು, ಟೆಂಪ್ರೇಚರ್ ಅಥವಾ ಉಷ್ಣತೆ ಜಾಸ್ತಿ ಆದಂಗೆ ಕೋಳಿಗಳು ಈ ಸ್ಟ್ರೋಕ್ ಆಗಿ ಮರಣ ಹೊಂದುವಂಥ ಪರಿಸ್ಥಿತಿಯು ಸಹ ಬರುತ್ತೆ.
ಜೊತೆಗೆ ಸರ್, ಈ ಒಂದು ಇಷ್ಟೆಲ್ಲ ಪರಿಣಾಮಗಳು ಇದು ಬಿಟ್ಟು ಬೇರೆ ಏನೇನು ಪರಿಣಾಮಗಳನ್ನು ಮತ್ತು ನಾಟಿ ಕೋಳಿಯಲ್ಲಿ ಯಾವ ರೀತಿಯಾದ್ದು ಮತ್ತು ಸಾಕು ಕೋಳಿಗಳಲ್ಲಿ ಯಾವ ರೀತಿಯಾದ ಒಂದು ಪರಿಣಾಮವನ್ನು ಈ ಬೇಸಿಗೆಯಲ್ಲಿ ಬರುತ್ತೆ ಅಂತೀರ ಸರ್?
ನಾಟಿ ಕೋಳಿಗಳಿಗೆ ಬೇರೆ ಮಾಂಸದ ಕೋಳಿ ಅಥವಾ ಮೊಟ್ಟೆ ಕೋಳಿಗಳನ್ನು ಹೋಲಿಸಿದರೆ ನಾಟಿ ಕೋಳಿಗಳು ಈ ಉಷ್ಣತೆಯನ್ನು ತಡ್ಕೊಳ್ಳುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಅದರಲ್ಲಿ ಅದು ಒಂಥರ ನಾವು ಅನುವಂಶೀಯತವಾಗಿ ಬಂದಿರುವಂಥ ಲಕ್ಷಣ. ಅದರಲ್ಲೂ ಈ ನಾಟಿ ಕೋಳಿಗಳು ನಮ್ಮಲ್ಲಿ ಈಗ ಗ್ಯಾಗಸ್ ಅಂತ ಹೇಳಿದೆ, ಆನಂತರ ಕೆಲವೊಂದು ಹೈಬ್ರಿಡ್ ಸಂಕರಣ ತಳಿಗಳಿದ್ದಾವೆ, ಗಿರಿರಾಜ, ಸ್ವರ್ಣಧಾರ, ಇವುಗಳು ಮಾಂಸದ ತಳಿ ಮತ್ತು ಮೊಟ್ಟೆ ತಳಿಗಳಿಗೆ ಹೋಲಿಸಿದಲ್ಲಿ ಸ್ವಲ್ಪ ಉಷ್ಣತೆಗೆ ಹೆಚ್ಚಿನ ಉಷ್ಣತೆಯಲ್ಲಿ ಹೊಂದ್ಕೊಂಡು ಹೋಗುವಂಥ ಒಂದು ಗುಣಲಕ್ಷಣ ಹೊಂದಿದ್ದು ರೈತರು ಇವುಗಳನ್ನು ಸಾಕುವತ್ತ ಹೆಚ್ಚಿನ ಗಮನವನ್ನು ಕೊಡಬಹುದಾಗಿದೆ.
ತಮ್ಮ ಪ್ರಕಾರವಾಗಿ ಈ ಎಲ್ಲ ಈ ಒಂದು ನಾಟಿ ಕೋಳಿ ಆಗ್ಬೋದು, ಗಿರಿರಾಜ ಕೋಳಿಯನ್ನು ಇವುಗಳನ್ನು ಸಾಕಿದಾಗ ಈ ಒಂದು ಬೇಸಿಗೆಯಲ್ಲಿ ಅವ್ರು ಯಾವ ರೀತಿಯಾದ ಒಂದು ಪಾಲನೆ ಮತ್ತು ಪೋಷಣೆಯನ್ನು ಆ ಕೋಳಿಗಳಿಗೆ ಮಾಡ್ಬೋದು ಅಂತ ಹೇಳ್ತೀರಿ?
ಈಗ ನಾನು ಹೇಳಿದೆ ಆಗಲೇ, ವಾತಾವರಣದ ಉಷ್ಣತೆ ಜಾಸ್ತಿ ಆದಂಗೆ ಕೋಳಿಗಳ ಆಹಾರ ಸೇವನೆ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಕೋಳಿಗಳ ವಸತಿ ಅಥವಾ ಮನೆ ನಿರ್ಮಾಣ ಮಾಡುವಾಗ ಯಾವಾಗಲೂ ಅದರ ಉದ್ದವನ್ನು ಪೂರ್ವ ಪಶ್ಚಿಮ ಅಭಿಮುಖವಾಗಿ ಕಟ್ಟಬೇಕಾಗುತ್ತೆ. ಅನಂತರ ಮನೆಯ ಅಗಲ ಮೂವತ್ತು ಅಡಿ ಮೀರದಂತೆ ನಾವು ನಿರ್ಮಾಣ ಮಾಡಬೇಕು. ಆನಂತರ ಕೋಳಿ ಮನೆಯ ಸುತ್ತಲೂ ಏನಾದರೂ ಈ ಹಸಿರು ಮರಗಳನ್ನು ಬೆಳೆಸಿದರೆ ಸ್ವಲ್ಪ ತಂಪಾದ ಗಾಳಿ ಬರುತ್ತೆ. ಆನಂತರ ಬೇಸಿಗೆಯಲ್ಲಿ ನಾವು ಎರಡು ಪಕ್ಕಗಳಲ್ಲಿ ಈ ಗೋಣಿ ಚೀಲವನ್ನು ತೇವ ಮಾಡಿ ಅದನ್ನು ಆಗಾಗ್ಗೆ ನೀರನ್ನು ಸಿಂಪಡಿಸೋದ್ರಿಂದ ವಾತಾವರಣದ ಉಷ್ಣತೆಯನ್ನು ಕಡಿಮೆ ಮಾಡ್ಬೋದು. ಆನಂತರ ಅನುಕೂಲ ಇರುವಂಥ ರೈತರು ಕೋಳಿ ಮನೆಯ ಮೇಲೆ ಸ್ಪ್ರಿಂಕ್ಲರ್ಸ್ನ ಹಾಕ್ಬೋದು ಅಥವಾ ಕೋಳಿ ಮನೆ ಒಳಗಡೆ ಫಾಗರ್ಸ್ ಹಾಕಬೇಕು. ಆನಂತರ ಆಹಾರ ನಿರ್ವಹಣೆಯಲ್ಲಿ ಬಂದರೆ ಯಾವಾಗಲೂ ನಾವು ತಂಪಾದ ಹೊತ್ತಿನಲ್ಲಿ ಕೋಳಿಗಳಿಗೆ ಆಹಾರ ನೀಡಬೇಕಾದ, ಬೆಳಿಗ್ಗೆ ಮತ್ತು ರಾತ್ರಿ ಆಹಾರವನ್ನು ನೀಡಬೇಕು. ಮಧ್ಯಾಹ್ನ ಉರಿ ಬಿಸಿಲು ಅಥವಾ ಹೆಚ್ಚಾದ ಉಷ್ಣತೆ ಇರುವಂಥ ಸಂದರ್ಭದಲ್ಲಿ ಯಾವಾಗಲೂ ನಾವು ಕೋಳಿಗಳಿಗೆ ಆಹಾರ ನೀಡಬಾರ್ದು. ಆಮೇಲೆ ಆದಷ್ಟು ಶುದ್ಧವಾದ ಮತ್ತು ತಣ್ಣಗಿರುವಂಥ ನೀರನ್ನು ಕೊಡಬೇಕಾಗುತ್ತೆ. ಕೆಲವೊಂದು ಸಂದರ್ಭದಲ್ಲಿ ನಾವು ನೀರಿನಲ್ಲಿ ಲಸಿಕೆ ಕೊಡುವ ಸಂದರ್ಭದಲ್ಲಿ ಈ ನೀರಿನ ಮಿತ ಬಳಕೆಯನ್ನು ತಪ್ಪಿಸಬೇಕು. ಯಾವಾಗಲೂ ನೀರು ಇರುವಂತೆ ನೋಡ್ಕೊಳ್ಬೇಕಾಗುತ್ತೆ. ಆನಂತರ ನೀರಿನಲ್ಲಿ ಎಲೆಕ್ಟ್ರೋಲೈಟ್ಸ್ ದ್ರಾವಣಗಳನ್ನು ನಾವು ಸತತವಾಗಿ ಹಾಕಬೇಕು. ಅದರ ಜೊತೆಗೆ ಅಡುಗೆ ಸೋಡಾ, ಅಡುಗೆ ಸೋಡಾವನ್ನು ಒಂದು ಲೀಟರ್ ನೀರಿಗೆ ಒಂದು ಗ್ರಾಮ್ನಂತೆ ಹಾಕಬೇಕು. ಅದೇ ರೀತಿ ಜೀವಸತ್ವ ಸಿ, ಜೀವಸತ್ವ ಇ ಇವುಗಳನ್ನೆಲ್ಲ ನೀರಿನಲ್ಲಿ ಕೊಡೋದ್ರಿಂದ ಈ ಕೋಳಿಗಳ ಮೇಲೆ ಆಗುವಂಥ ವ್ಯತಿರಿಕ್ತ ಪರಿಣಾಮಗಳನ್ನು ನಾವು ಹತೋಟಿ ಮಾಡ್ಬೋದಾಗಿದೆ.
ಸರ್, ಈ ಕೋಳಿಗಳಿಗೆ ಆಹಾರ ಮತ್ತು ನೀರಿನ ನಿರ್ವಹಣೆ ಬಗ್ಗೆ ಸ್ವಲ್ಪ ಹೇಳಿದ್ರಿ. ಯಾವ್ಯಾವ ಆಹಾರಗಳನ್ನು ಬೇಸಿಗೆ ಟೈಮಲ್ಲಿ ಕೊಡ್ಬೋದು, ಯಾವ ರೀತಿ ಅಂತ ಹೇಳ್ತೀರಿ ಸರ್?
ಕೋಳಿಗಳಿಗೆ ಸಾಮಾನ್ಯ ನಾವು ಬೇಸಿಗೆಯಲ್ಲಿ ಆಹಾರ ತಯಾರು ಮಾಡುವಾಗ ಕೆಲವೊಂದು ಮುಖ್ಯವಾದ ಕ್ರಮಗಳನ್ನು ಅನುಸರಿಸಬೇಕಾಗುತ್ತೆ. ಅದರಲ್ಲಿ ಶಕ್ತಿ ಅಥವಾ ಎನರ್ಜಿ ಪ್ರಮಾಣವನ್ನು ಕಡಿಮೆ ಮಾಡಿ ಸಸಾರಜನಕ ಅಥವಾ ಪ್ರೋಟೀನ್ ಲೆವೆಲನ್ನು ಜಾಸ್ತಿ ಇರುವಂತೆ ನೋಡ್ಕೊಳ್ಬೇಕು. ಆನಂತರ ಆಹಾರದಲ್ಲಿ ಈ ಅಮೈನೋ ಆಮ್ಲಗಳಾದ ಮೀಥಿಯೋನಿನ್, ಲೈಸಿನ್, ಥ್ರಿಯೋನಿನ್ ಇಂಥ ಮುಖ್ಯವಾದ ಅಮೈನೋ ಆಮ್ಲಗಳನ್ನು ಸೇರಿಸೋದ್ರಿಂದ ಬೇಸಿಗೆಯಲ್ಲಿ ಆಗುವಂಥ ಅಡ್ಡ ಪರಿಣಾಮಗಳನ್ನು ನಾವು ನಿಯಂತ್ರಿಸಬಹುದಾಗಿದೆ. ಜೊತೆಗೆ ಒಂದು ಟನ್ ಕೋಳಿ ಆಹಾರಕ್ಕೆ ಸುಮಾರು ಅರ್ಧ ಕೆ ಜಿಯಷ್ಟು ಜೀವಸತ್ವ ಸಿ ಮತ್ತು ಒಂದು ಕೆ ಜಿಯಷ್ಟು ಅಡುಗೆ ಸೋಡಾ ಅಥವಾ ಸೋಡಿಯಂ ಬೈಕಾರ್ಬೊನೇಟನ್ನು ಸೇರಿಸೋದ್ರಿಂದ, ಆನಂತರ ನಿಯಮಿತವಾಗಿ ನಿರಂತರವಾಗಿ ಈ ನೀರಿನಲ್ಲಿ ಎಲೆಕ್ಟ್ರೋಲೈಟ್ ಪುಡಿಯನ್ನು ಹಾಕೋದ್ರಿಂದ ಈ ಕೋಳಿಗಳ ಮೇಲೆ ಆಗುವಂತಹ ಈ ಅಡ್ಡ ಪರಿಣಾಮಗಳು ಅಥವಾ ದುಷ್ಪರಿಣಾಮಗಳನ್ನು ನಾವು ಸುಲಭವಾಗಿ ನಿಯಂತ್ರಿಸಬಹುದು.
ರೈತರಿಗೆ ಸುಲಭವಾಗಿ ಸಿಗ್ತಕ್ಕಂಥ ಆಹಾರಗಳಲ್ಲಿ ಯಾವ್ಯಾವ ಆಹಾರಗಳನ್ನು ಕೋಳಿ ಕೊಡ್ಬೋದು ಅಂತ ಹೇಳ್ತೀರಿ ಸರ್?
ಈಗ ತಮಗೆಲ್ಲ ತಿಳಿದಂತೆ ಕೋಳಿ ಕಾ ವಾಣಿಜ್ಯ ಕೋಳಿ ಆಹಾರಗಳು ಮಾರುಕಟ್ಟೆಯಲ್ಲಿ ಲಭ್ಯ ಇದ್ದಾವೆ. ಅದ್ರ ಜೊತೆಗೆ ರೈತರು ಈ ಜಾಸ್ತಿ ಪ್ರಮಾಣದಲ್ಲಿ ಕೋಳಿ ಸಾಕುವಂಥ ರೈತರು ತಮ್ಮದೇ ಕೋಳಿ ಫಾರಂನಲ್ಲಿ ಮಾರುಕಟ್ಟೆಯಿಂದ ವಿವಿಧ ಪರಿಕರಗಳನ್ನು ಖರೀದಿ ಮಾಡಿ, ಅಂದರೆ ಮೆಕ್ಕೆಜೋಳ, ಅಕ್ಕಿ ತೌಡು, ಗೋಧಿ ತೌಡು, ಸೋಯಾ ಅವರೆ ತೌಡು, ಶೇಂಗಾ ಹಿಂಡಿ ಇವನ್ನೆಲ್ಲ ಖರೀದಿ ಮಾಡಿ ತಾವುಗಳೇ ತಯಾರು ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಈ ಕೋಳಿ ಆಹಾರದ ಖರ್ಚನ್ನು ಸಹ ಕಡಿಮೆ ಮಾಡ್ಬೋದಾಗಿದೆ. ಆನಂತರ ನಿಯಮಿತವಾಗಿ ನಮಗೆ ಬೇಕಾದಂಥ ಈ ಬೇಸಿಗೆಯಲ್ಲಿ ನಿರ್ವಹಣೆ ಮಾಡಲು ಬೇಕಾದಂಥ ಅಮೈನೋ ಆಮ್ಲಗಳು, ಎಲೆಕ್ಟ್ರೋಲೈಟ್ ದ್ರಾವಣ, ಅಡುಗೆ ಸೋಡಾಗಳನ್ನೆಲ್ಲ ಸೇರಿಸೋದ್ರಿಂದ ಪಶು ಆಹಾರದ ಖರ್ಚು ಸಹ ಕಡಿಮೆ ಆಗುತ್ತೆ ಮತ್ತು ಕೋಳಿಗಳ ಬೆಳವಣಿಗೆ ಮೇಲೂ ಇದು ಹೆಚ್ಚು ಪರಿಣಾಮ ಬೀರುತ್ತದೆ.
ಕೋಳಿ ಮನೆಗಳ ನಿರ್ವಹಣೆ ಅಂದರೆ ದೊಡ್ಡ ಪ್ರಮಾಣದಲ್ಲಿ ನಿರ್ವಹಣೆ ಮಾಡೋರು ಬೇರೆ ಥರದಲ್ಲಿ ಮಾಡ್ತಾರೆ. ಈ ಮನೆಗಳಲ್ಲಿ ಸಾಕ್ತಕ್ಕಂಥವ್ರು ಕಡಿಮೆ ಪ್ರಮಾಣದಲ್ಲಿ ನೂರು ಇನ್ನೂರು ಕೋಳಿಗಳನ್ನು ಸಾಕ್ತಕ್ಕಂಥವ್ರು ಯಾವ ರೀತಿ ಅವರ ಕೋಳಿ ಮನೆಗಳನ್ನು ನಿರ್ವಹಣೆ ಮಾಡ್ಬೋದು ಅಂತೀರಿ?
ಕೋಳಿ ಮನೆ ನಿರ್ಮಾಣ ಮಾಡುವಾಗ ನಾವು ಕೆಲವೊಂದು ಮುಖ್ಯವಾದ ಅಂಶಗಳನ್ನು ಗಮನಿಸಬೇಕಾಗುತ್ತೆ. ಆ ಕೋಳಿ ಮನೆಯಲ್ಲಿ ಸ್ವಲ್ಪ ಗಾಳಿ ಆಡುವಂತಿರಬೇಕು. ಅದಕ್ಕೆ ಕ್ರಾಸ್ ವೆಂಟಿಲೇಷನ್ ಅಂತ ಹೇಳ್ತೀವಿ. ಸರಿಯಾದ ರೀತಿಯಲ್ಲಿ ಕಿಟಕಿಗಳಿರಬೇಕು. ಆನಂತರ ಬೆಳಕಿನ ವ್ಯವಸ್ಥೆಯೂ ಸಹ ಇರಬೇಕಾಗುತ್ತೆ. ಆನಂತರ ನೆಲಕ್ಕೆ ಅಂಥ ಸಂದರ್ಭ ಕೆಲವೊಂದು ಸಂದರ್ಭಗಳಲ್ಲಿ ನೆಲಕ್ಕೆ ಈ ಭತ್ತದ ಹೊಟ್ಟು ಅಥವಾ ಶೇಂಗಾ ಸಿಪ್ಪೆ ಅಥವಾ ಪುಡಿ ಹುಲ್ಲು ಇವುಗಳನ್ನು ಬಳಸೋದ್ರಿಂದ ಕಾಲಿನಲ್ಲಿ ಆಗುವಂಥ ಕೆಲವೊಂದು ಗಾಯ ಇಂಥವನ್ನು ನಿಯಂತ್ರಿಸಬಹುದಾಗಿದೆ. ಆನಂತರ ಸಣ್ಣ ಪ್ರಮಾಣದಲ್ಲಿ ಸಾಮಾನ್ಯವಾಗಿ ಜ ರೈತರು ಏನು ಮಾಡ್ತಾರೆ ಅಂದರೆ ಬೆಳಿಗ್ಗೆ ಎಂಟು ಗಂಟೆಗೆ ಕೋಳಿಗಳನ್ನು ಹೊರಗೆ ಬಿಟ್ಟು ಮತ್ತು ಸಂಜೆ ಒಳಗಡೆ ಕೂಡ ಹಾಕುವಂಥ ಪದ್ಧತಿಯಲ್ಲಿ ಕೋಳಿಗಳನ್ನು ಸಾಕ್ತಿದ್ದಾರೆ. ಅವುಗಳನ್ನು ಬೇಸಿಗೆಯಲ್ಲಿ ಹೊರಗಡೆ ಬಿಟ್ಟಾಗ ನಾವು ಆದಷ್ಟು ಅಲ್ಲಲ್ಲೇ ಸ್ವಲ್ಪ ಮೇವುಣಿಕೆ ಮತ್ತು ನೀರುಣಿಕೆಗಳನ್ನು ಇಡೋದ್ರಿಂದ ಅವುಗಳಿಗೆ ಬಾಯಾರಿಕೆ ಆದಾಗ ನೀರು ಕುಡಿದು ಆ ಬೇಸಿಗೆಯಲ್ಲಿ ಆಗುವಂಥ ವ್ಯತಿರಿಕ್ತ ಪರಿಣಾಮಗಳನ್ನು ನಾವು ನಿಯಂತ್ರಿಸಬಹುದಾಗಿದೆ.
ಒಟ್ಟಾರೆಯಾಗಿ ಈ ಬೇಸಿಗೆಯಲ್ಲಿ ಕೋಳಿಗಳಿಗೆ ಬರ್ತಕ್ಕಂತಹ ರೋಗಗಳ ಬಗ್ಗೆ ಹೇಳೋದಾದ್ರೆ ಯಾವ್ಯಾವ ರೋಗಗಳು ಕೋಳಿಗೆ ಬರ್ತವೆ ಅಂತ ಹೇಳ್ತೀರಿ?
ಈ ಕೋಳಿಗಳಲ್ಲಿ ಮುಖ್ಯವಾಗಿ ವೈರಾಣುವಿಂದ ಬರುವಂಥ ರೋಗಗಳೇ ಹೆಚ್ಚು. ಅದರಲ್ಲೂ ಬೇಸಿಗೆಯಲ್ಲಿ ನಾವು ಕೊಕ್ಕರೆ ರೋಗ ಅಥವಾ ರಾಣಿಖೇತ್ ಡಿಸೀಸ್ ಅಂತ, ರಾಣಿಖೇತ್ ಕಾಯಿಲೆ ಅಂತ ಹೇಳ್ತೀವಿ. ಈ ಕಾಯಿಲೆ ಹೆಚ್ಚಾಗಿ ಕಂಡುಬರುತ್ತೆ. ಹಾಗಾಗಿ ಈ ಕಾಯಿಲೆಯನ್ನು ತಡೆಗಟ್ಟಬೇಕಂದ್ರೆ ಇದಕ್ಕೆ ಮುಖ್ಯವಾದ ಒಂದು ವಿಧಾನ ಏನಂದರೆ ಲಸಿಕೆ ಹಾಕುವುದು. ನಮ್ಮ ಪಶುಪಾಲನಾ ಇಲಾಖೆಯಿಂದ ರಾಣಿಖೇತ್ ರೋಗದ ವಿರುದ್ಧ ಲಸಿಕೆಯನ್ನು ಉಚಿತವಾಗಿ ನೀಡ್ತಾರೆ. ಅದೇ ರೀತಿ ಮಾರುಕಟ್ಟೆಯಲ್ಲಿ ಪಶು ಔಷಧಿ ಅಂಗಡಿಗಳಿಂದ ಈ ರಾಣಿಖೇತ್ ಕಾಯಿಲೆಯ ಲಸೋಟ ಅಥವಾ ಎಫ್ ಒನ್ ಸ್ಟ್ರೈನ್ ಲಸಿಕೆ ಲಭ್ಯ ಇದ್ದು, ಇದನ್ನು ಪ್ರತಿ ಒಂದು ಕಣ್ಣಿಗೆ ಒಂದೊಂದು ಹನಿ ಹಾಕೋದು ಅಥವಾ ಜಾಸ್ತಿ ಕೋಳಿಗಳಿರುವಂಥ ರೈತರು ನೀರಿನ ಮುಖಾಂತರ, ಕುಡಿಯೋ ನೀರಿನ ಮುಖಾಂತರವನ್ನು ಕೊಡೋದ್ರಿಂದ ಈ ಕಾಯಿಲೆ ಬರೋದನ್ನ ನಾವು ತಡೆಗಟ್ಟಬಹುದಾಗಿದೆ.
ಒಟ್ಟಾರೆಯಾಗಿ ತಾವು ಬೇಸಿಗೆಯಲ್ಲಿ ಕೋಳಿಗಳ ನಿರ್ವಹಣೆ ಮಾಡೋದು ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ತೀರಿ ಸರ್ ಒಟ್ಟಾರೆಯಾಗಿ?
ಈಗೆಲ್ಲ ಒಟ್ಟಾರೆ ಮೇಲಾಗಿ ಮೇಲೆ ತಿಳಿಸಿದಂತೆ ಅಂದರೆ ಕೋಳಿ ಮನೆಯ ನಿರ್ವಹಣೆ ಸರಿಯಾದ ರೀತಿಯಲ್ಲಿ ಮಾಡಬೇಕು. ಕೋಳಿ ಮನೆಯನ್ನು ವೈಜ್ಞಾನಿಕವಾಗಿ ನಿರ್ಮಾಣ ಮಾಡೋದು, ನಂತರ ಕೋಳಿ ಮನೆಯ ಮೇಲೆ ಮೇಲ್ಹಾಸಿಗೆಗೆ ಈ ಭತ್ತದ ಹುಲ್ಲು ಅಥವಾ ಈ ಬೇರೆ ಏನೋ ಮೇಲ್ಛಾವಣಿಗೆ ನಾವು ಬಿಳಿ ಬಣ್ಣವನ್ನು ಹೊಡೆಯೋದ್ರಿಂದ ಈ ಬೇಸಿಗೆಯಲ್ಲಿ ಉಷ್ಣತೆಯನ್ನು ಕಡಿಮೆ ಮಾಡ್ಬೋದಾಗಿದೆ. ಆನಂತರ ಆಹಾರ ನಿರ್ವಹಣೆ, ನಾನು ಮೇಲೆ ತಿಳಿಸಿದಂತೆ ಸರಿಯಾದ ರೀತಿಯಲ್ಲಿ ಆಹಾರ ಮತ್ತು ನೀರಿನ ನಿರ್ವಹಣೆ ಮಾಡೋದು. ಆನಂತರ ಜೊತೆಗೆ ನಾವು ಭಾರೀ ಪ್ರಮಾಣದ ಅಥವಾ ತಳಿಗಳನ್ನು ಖರೀದಿ ಮಾಡೋದಕ್ಕಿಂತ ನಮ್ಮ ನಾಟಿ ಕೋಳಿ ತಳಿಗಳು ಮತ್ತು ಈ ಮೊಟ್ಟೆ ಕೋಳಿ ತಳಿಗಳು, ಮೊಟ್ಟೆ ವೈಟ್ ಲೆಗ್ಗರ್ ಅಂತ ಹೇಳ್ತೀವಿ, ಇದರ ತೂಕ ಕಡಿಮೆ ಇರೋದ್ರಿಂದ ಇವು ಸ್ವಲ್ಪ ಈ ಬೇಸಿಗೆಗೆ ಹೊಂದ್ಕೊಳ್ಳುವಂಥ ಗುಣ ಹೊಂದಿದ್ದು ಇವುಗಳನ್ನು ಸಾಕುವುದರ ಕಡೆ ಹೆಚ್ಚಿನ ಗಮನ ಹರಿಸಬೇಕು. ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಈ ಮಾಂಸದ ಕೋಳಿಗಳು ಬೆಳವಣಿಗೆಯನ್ನು ಅತಿ ಶೀಘ್ರವಾಗಿದ್ದು ಅವು ಸುಮಾರು ಆರು ವಾರದಲ್ಲಿ ಎರಡೂವರೆ ಕೆ ಜಿ ತೂಕ ಬರುತ್ತೆ. ಈ ದೇಹ ತೂಕ ಹೆಚ್ಚಾದಂತೆ ದೇಹದಲ್ಲಿ ಚಯಾಪಚಯ ಕ್ರಿಯೆಗಳು ಜಾಸ್ತಿ ಆಗೋದ್ರಿಂದ ರಕ್ತ ಪರಿಚಲನೆ, ರಕ್ತ ಸಂಚಾರ ಜಾಸ್ತಿ ಆಗೋದ್ರಿಂದ ದೇಹದ ಉಷ್ಣತೆ ಸಹ ಜಾಸ್ತಿಯಾಗಿ ಕೋಳಿಗಳು ಮರಣ ಹೊಂದುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಕಡಿಮೆ ತೂಕದ ನಾಟಿ ಕೋಳಿಗಳಿರ್ಬೋದು ಅಥವಾ ಮೊಟ್ಟೆ ಕೋಳಿಗಳನ್ನು ಸಾಕೋದ್ರಿಂದ ಈ ಬೇಸಿಗೆಯಲ್ಲಿ ಕೋಳಿಗಳ ಮೇಲೆ ಆಗುವಂಥ ಅಡ್ಡ ಪರಿಣಾಮಗಳನ್ನು ನಿಯಂತ್ರಿಸಬಹುದಾಗಿದೆ.
ಈ ಕೋಳಿಗಳ ಬಗ್ಗೆ ನೀವು ಹೇಳಿದ್ರೆ, ಆದರೆ ಕೋಳಿ ಮರಿಗಳನ್ನು, ಸಣ್ಣ ಮರಿಗಳನ್ನು ಯಾವ ರೀತಿ ಬೇಸಿಗೆಗಾಲದಲ್ಲಿ ನಿರ್ವಹಣೆ ಮಾಡಬಹುದು ಅಂತೀರಿ?
ಕೋಳಿ ಮರಿಗಳನ್ನು ನಾವು ಅನೇಕ ಸಂಸ್ಥೆಗಳಿಂದ ಪಡೆಯುವುದಾಗಿದೆ. ನಮ್ಮ ರಾಜ್ಯದ ಎಲ್ಲ ಪಶುವೈದ್ಯಕೀಯ ಮಹಾವಿದ್ಯಾಲಯದಿಂದ ಒಂದು ದಿನದ ಮರಿಗಳನ್ನು ನಾವು ಸರಬರಾಜು ಮಾಡ್ತಾ ಇದ್ದೇವೆ. ಅನಂತರ ರೈತರಿಗೆ ಬೇಕಾದರೆ ಒಂದು ತಿಂಗಳ ಕೋಳಿ ಮರಿಗಳನ್ನು ಸಹ ನಾವು ಗಿರಿರಾಜ ಇರ್ಬೋದು, ನಾಟಿ ಕೋಳಿ, ಅಸಿಲ್ ಕ್ರಾಸು, ಕಾವೇರಿ, ಸ್ವರ್ಣಧಾರ ಎಲ್ಲ ತಳಿಗಳನ್ನು ನಾವು ಒಂದು ದಿನದ ಮರಿಗಳನ್ನು ರೈತರಿಗೆ ಸರಬರಾಜು ಮಾಡ್ತಾ ಇದ್ದೇವೆ. ಕೋಳಿ ಮರಿಗಳ ಮೊದಲ ಹತ್ತು ದಿನ ಭಾಳ ಮುಖ್ಯವಾಗಿ ನಾವು ಸಾಕಾಣಿಕೆ ಮಾಡಬೇಕಾಗತ್ತೆ. ಅಂದರೆ ಕೋಳಿ ಹುಟ್ಟಿದಂಥ ಕೋಳಿ ಮರಿಗಳಲ್ಲಿ ಈ ದೇಹದಲ್ಲಿ ಈ ಉಷ್ಣತೆ ಕಾಪಾಡುವಂಥ ಮೆಕ್ಯಾನಿಸಮ್ ಅಥವಾ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಬೆಳೆದಿರಲ್ಲ. ಹಾಗಾಗಿ ಮರಿಗಳು ಬಂದ ತಕ್ಷಣ ಅವುಗಳಿಗೆ ಬ್ರೂಡಿಂಗ್ ಅಂತ ಹೇಳ್ತೇವೆ, ಅದಕ್ಕೆ ಕಾವು ಕೊಡಬೇಕಾಗುತ್ತೆ. ಮೊದಲನೇ ವಾರ ಮೂವತ್ತೈದು ಡಿಗ್ರಿ ಸೆಂಟಿಗ್ರೇಡ್ ಟೆಂಪ್ರೇಚರ್ನ ಕೊಡಬೇಕು. ಆನಂತರ ಪ್ರತಿ ವಾರ ಎರಡೂವರೆ ಡಿಗ್ರಿ ಸೆಂಟಿಗ್ರೇಡ್ ಟೆಂಪ್ರೇಚರ್ನ ಕಡಿಮೆ ಮಾಡ್ತಾ ನಾವು ಬ್ರೂಡಿಂಗ್ ಅಥವಾ ಈ ಕಾವು ಕೊಡೋದನ್ನು ಮಾಡಬೇಕಾಗುತ್ತೆ. ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಒಂದು ವಾರ ಸ್ವಲ್ಪ ಮರಿಗಳಿಗೆ ಕಾವು ಕೊಟ್ಟು ತದನಂತರ ಈ ಕಾವು ಕೊಡುವ ಪರಿಸ್ಥಿತಿ ಇರಲ್ಲ. ಆದರೆ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ನಾವು ಸುಮಾರು ಮೂರು ವಾರದವರೆಗೂ ಉಷ್ಣತೆಯನ್ನು ಕಾಪಾಡ್ಕೊಂಡು ಹೋಗ್ಬೇಕಾಗುತ್ತೆ. ಆನಂತರ ನಿಯಮಿತ ಪ್ರಮಾಣದಲ್ಲಿ ಮೇವುಣಿಕೆ ಮತ್ತು ನೀರುಣಿಕೆಗಳನ್ನು ಕೋಳಿಗಳಿಗೆ ತಲಾ ಐವತ್ತು ಕೋಳಿಗೆ ಒಂದು ಮೇವುಣಿಕೆ ಮತ್ತು ಒಂದು ನೀರುಣಿಕೆ ವ್ಯವಸ್ಥೆ ಮಾಡಿ ನಿಯಮಿತವಾಗಿ ಅವುಗಳು ಕೋಳಿ ಆಹಾರ ಮತ್ತು ಶುದ್ಧವಾದ ನೀರು ಒದಗುವಂತೆ ಮಾಡೋದು. ಆನಂತರ ಕೋಳಿಗೆ ಮೊದಲನೇ ವಾರದಲ್ಲಿ ಲಸಿಕೆ ಹಾಕೋದು. ಆನಂತರ ಮತ್ತು ನಿಯಮಿತವಾಗಿ ಅವುಗಳನ್ನು ರೋಗ ಬರದಂತೆ I B D ಲಸಿಕೆ ಇರ್ಬೋದು ಅಥವಾ ಲಸಟ ಲಸಿಕೆ ಇವುಗಳನ್ನು ಹಾಕೋದ್ರಿಂದ ಮುಂದೆ ಬರುವಂಥ ಕಾಯಿಲೆಗಳನ್ನು ತಡೆಗಟ್ಟಬಹುದಾಗಿದೆ.
ಈ ಬೇಸಿಗೆಯಲ್ಲಿ ಕೋಳಿಗಳಿಗೆ ಯಾವ್ಯಾವ ಲಸಿಕೆಗಳನ್ನು ತಾವು ತಮ್ಮ ಒಂದು ಇದರಿಂದ ಕೊಡ್ತಾ ಇದ್ದೀರಾ ಅಂತ?
ಈಗ ಮರಿಗಳಿಗೆ ಮೊದಲನೇ ದಿನ ನಾವು ಏನು ಮರಿ ಉತ್ಪಾದನಾ ಕೇಂದ್ರಗಳು ಅಥವಾ ಹ್ಯಾಚರಿ ಅಂತ ಹೇಳ್ತೀವಲ್ಲ, ಅಲ್ಲಿ ಎಮ್ ಡಿ ಅಂತೇಳಿ ಮ್ಯಾರೇಜ್ ಡಿಸೀಸ್ ಅಂತೇಳಿ ಆ ವ್ಯಾಕ್ಸಿನ್ ಕೊಟ್ಟು ನಾವು ರೈತರಿಗೆ ಮರಿಗಳನ್ನು ಕೊಟ್ಟಿರ್ತೀವಿ. ತದನಂತರ ರೈತರು ಏಳನೇ ದಿನ ಈ ರಾಣಿಖೇತ್ ಕಾಯಿಲೆ ಅಂತ ಹೇಳಿದೆ ನಾವು ಬೇಸಿಗೆಯಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಆ ರೋಗ ತಡೆಗಟ್ಟಲಿಕ್ಕೆ ನಾವು ಲಸಟ ಅಥವಾ ಎಫ್ ಒನ್ ಅಂತ ಹೇಳಿ ಒಂದು ಸ್ಟ್ರೈನ್ ಸಿಗುತ್ತೆ. ಅದನ್ನು ಪ್ರತಿ ಅದನ್ನು ನಾವು ಡೈಲಿಯಂಟ್ ಅಥವಾ ಕೋಳಿ ವ್ಯಾಕ್ಸಿನ್ ಜೊತೆ ಲಸಿಕೆ ಜೊತೆಗೆ ಒಂದು ನೀರನ್ನು ಕೊಟ್ಟಿರ್ತಾರೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ರತಿ ಕೋಳಿಯ ಕಣ್ಣಿಗೆ ಒಂದೊಂದು ಹನಿಯನ್ನು ನಾವು ಹಾಕಬೇಕಾಗುತ್ತೆ ಏಳನೇ ದಿನ. ಆನಂತರ ಹತ್ತನೇ ದಿನ ಹತ್ತನೇ ದಿನ ನಾವು ನಾಟಿ ಕೋಳಿ ಮತ್ತು ಈ ಮೊಟ್ಟೆ ಕೋಳಿಗಳಲ್ಲಿ ಕೊಕ್ಕು ಸುಡುತ್ತೇವೆ ಸ್ವಲ್ಪ. ಅದು ಏನಾಗುತ್ತೆ ಅಂದರೆ ಕೊಕ್ಕು ಸುಡೋದ್ರಿಂದ ಮುಂದೆ ಕೋಳಿಗಳು ಒಂದಕ್ಕೊಂದು ಕಾದಾಡೋದಿರ್ಬೋದು ಅಥವಾ ಆಹಾರ ಸೇವಿಸುವಾಗ ಆಹಾರ ಚೆಲ್ಲುವುದು, ಆಮೇಲೆ ಕೋಳಿಗಳು ಒಂದು ಕೋಳಿ ಇನ್ನೊಂದು ಕೋಳಿನ ಕುಕ್ಕುವುದು, ಇವನ್ನೆಲ್ಲ ತಡೆಗಟ್ಟಬೇಕು ಅಂದರೆ ನಾವು ಡಿಬೀಕಿಂಗ್ ಅಥವಾ ಸ್ವಲ್ಪ ಚೂಪಾದಂಥ ಕೊಕ್ಕಿನ ಭಾಗವನ್ನು ಕತ್ತರಿಸಬೇಕಾಗುತ್ತೆ ಹತ್ತನೇ ದಿನ.
ಆನಂತರ ಹನ್ನೆರಡರಿಂದ ಹದಿನಾಲ್ಕನೇ ದಿನ ಈ ಗುಂಬೋರ ಕಾಯಿಲೆ ಅಂತೇಳಿ ಬರುತ್ತೆ, ಅದಕ್ಕೆ ನಾವು ಲಸಿಕೆಯನ್ನು ನೀಡಬೇಕಾಗತ್ತೆ. ಮೇಲೆ ಹೇಳಿದಂಗೆ ಲಸೋಟ ಯಾವ ರೀತಿ ನಾವು ಕಣ್ಣಿಗೆ ಒಂದು ಡ್ರಾಪ್ ಅಥವಾ ಒಂದು ಹನಿ ಲಸಿಕೆ ಹಾಕ್ತೇವೆ, ಅದೇ ರೀತಿ I B ಡಿಗೆ ಹನ್ನೆರಡರಿಂದ ಹದಿನಾಲ್ಕನೇ ದಿನ I B D vaccine ಕೊಡಬೇಕಾಗುತ್ತೆ. ಆನಂತರ ಇಪ್ಪತ್ತೆಂಟನೇ ದಿನ ಒಂದು ತಿಂಗಳು ಆದ ನಂತರ ಪುನಃ ಈ ಲಸೋಟ ಅಥವಾ ಎಫ್ ಒನ್ ವ್ಯಾಕ್ಸಿನನ್ನು ನಾವು ಪುನರಾವರ್ತನೆ ಮಾಡಬೇಕಾಗುತ್ತೆ. ನಾವು ಇಲ್ಲಿ ರೈತರಿಗೆ ಸಾಮಾನ್ಯವಾಗಿ ಎಮ್ ಡಿ ಒಂದು ದಿನದ ಮರಿ ಕೊಡುವಾಗ ಎಮ್ ಡಿ ವ್ಯಾಕ್ಸಿನ್ ಮಾಡಿ ಕೊಟ್ಟಿರ್ತೇವೆ. ಒಂದು ತಿಂಗಳ ಮರಿಗಳಿಗೆ ಒಂದು ತಿಂಗಳ ವ್ಯಾಕ್ಸಿನನ್ನು ಮಾಡಿ ಕೊಟ್ಟಿರ್ತೇವೆ. ಆನಂತರ ರೈತರು ಪಶುವೈದ್ಯರ ಸಲಹೆ ಪಡೆದು ಅಥವಾ ಇಲ್ಲಿ ಮಹಾವಿದ್ಯಾಲಯದಲ್ಲಿ ನಮ್ಮ ಮಹಾವಿದ್ಯಾಲಯದಲ್ಲಿ ಭೇಟಿ ಕೊಟ್ಟು ಮುಂದಿನ ವ್ಯಾ ಲಸಿಕೆಗಳನ್ನು ಕಾಲಾನುಕಾಲಕ್ಕೆ ಹಾಕೋದ್ರಿಂದ ಮುಂದೆ ಕೋಳಿಗಳಲ್ಲಿ ಬರುವಂಥ ರೋಗಗಳನ್ನು ತಡೆಗಟ್ಟಬಹುದಾಗಿದೆ.
ಒಳ್ಳೆಯದು ಸರ್, ತಾವು ಇದುವರೆಗೂ ಬೇಸಿಗೆಯಲ್ಲಿ ಕೋಳಿಗಳ ನಿರ್ವಹಣೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಮ ರೈತರಿಗೆ ನೀಡಿದಿರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.